ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕುಂದಾಪುರದಿಂದ ಒಬ್ಬರು ಫೋನ್ ಕರೆ ಮಾಡಿ ನಮ್ಮ ಮಗುವಿನ ಜಾತಕ ವಿಮರ್ಶೆ ಮಾಡಿ ವಿಚಾರ ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಆ ಜಾತಕ ವಿಮರ್ಶೆಯ ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಮಗುವಿನ ಜನ್ಮ ದಿನಾಂಕ 1-2-2023, 8:08 ರಾತ್ರಿ, ಬುಧವಾರ ಜನನ, ಮೃಗಶಿರ ನಕ್ಷತ್ರ, ಮಣಿಪಾಲದಲ್ಲಿ ಜನನ. ಈ ಮಗುವಿನ ಜಾತಕದಲ್ಲಿ ಸಿಂಹ ಲಗ್ನ, ಕೇತು ತುಲಾರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಬುಧ ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರವಿ ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಶುಕ್ರ ಮತ್ತು ಶನಿ ಭಗವಾನರು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಗುರು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ರಾಹು ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಕುಜ ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಈ ಜಾತಕರಿಗೆ ವಿಶೇಷವಾಗಿ ಲಗ್ನಾಧಿಪತಿಯಾದಂಥ ರವಿ ನಿರ್ಬಲನಾಗಿ ಆರನೇ ಮನೆಯಲ್ಲಿ ಇರೋದ್ರಿಂದ ಒಮ್ಮೊಮ್ಮೆ ತಂದೆ ಮೇಲೆ ಅಸಹನೆ, ಕೋಪ ಬರುವ ಸಾಧ್ಯತೆಗಳು ಇರ್ತದೆ. ಲಗ್ನಾತ್ ಏಳನೇ ಮನೆಯಲ್ಲಿ ಶನಿ ಶುಕ್ರ ಇರೋದ್ರಿಂದ, ಶನಿಗೆ ಸ್ವಕ್ಷೇತ್ರವಾಗಿ ಇರೋದ್ರಿಂದ, ಬಲಿಷ್ಠವಾಗಿ ಇರೋದ್ರಿಂದ ಈ ಮಗು ಶಶಕ ಯೋಗದ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ. ಇದು ಶನಿ ದಶೆಯಲ್ಲಿ ಸಾಧ್ಯತೆ ಇದೆ. ಇನ್ನು ಈ ಚಿಕ್ಕ ಮಗು ವಿಶೇಷವಾಗಿ ಯಾರಿಗೂ ಎದುರಲ್ಲ. ಯಾರು ಎಂಥವರೇ ಬಂದರೂ 2 ವರ್ಷ ಆಗಿದೆ ಈ ಮಗುವಿಗೆ, ಯಾರನ್ನೂ ಕೇರ್ ಮಾಡಲ್ಲ, ಯಾರಿಗೂ ಎದುರಲ್ಲ. ಧೈರ್ಯವಂತ ಮಗು. ಸೀಕ್ರೆಟು ಸಹ ಈ ಮಗುವಿನ ಹತ್ರ ಏನೂ ಉಳಿಯಲ್ಲ. ಒಳ್ಳೆ ಮಾತು, ಒಳ್ಳೆ ನಯ, ಒಳ್ಳೆ ವಿನಯ ಕಂಡುಬರ್ತದೆ. ಯಾಕೆ ಈ ಮಗು ಯಾರಿಗೂ ಎದುರಲ್ಲ ಅಂತ ಅಂದರೆ, ಲಗ್ನ 10ನೇ ಮನೆಯಲ್ಲಿ ಕುಜ ಇದ್ದಾಗ ತುಂಬ ಧೈರ್ಯವಂತ ಮಗುವಾಗುತ್ತೆ. ಮುಂದೆ ಮೆಕ್ಯಾನಿಕಲ್ ಇಂಜಿನಿಯರ್, ಸಾಫ್ಟ್ವೇರ್ ಅಥವಾ ಮೊಬೈಲ್ ಡಿಪಾರ್ಟ್ಮೆಂಟ್ ಅಥವಾ ಪೊಲೀಸ್ ಕೆಲಸಕ್ಕೆ ಸೇರುವ ಸಾಧ್ಯತೆಗಳು ಈ ಜಾತಕದ ಪ್ರಕಾರ ಹೆಚ್ಚಾಗಿ ಇರ್ತದೆ. ಇಲ್ಲಿ ವಿಶೇಷವಾಗಿ ನೋಡೋದಾದರೆ ಚಂದ್ರ 11ನೇ ಮನೆಯಲ್ಲಿ ಇರೋದ್ರಿಂದ ವಿದೇಶ ಯೋಗಗಳಿಗೂ ಅವಕಾಶ ಇರ್ತದೆ. ಆ ಅವಕಾಶಗಳನ್ನು ಆಯಾಯ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಈಗ ಈ ಮಗುವಿಗೆ 10ನೇ ಮನೆಯಲ್ಲಿ ಅಂದರೆ ಮಿಥುನ ರಾಶಿಗೆ 10ನೇ ಮನೆಯಲ್ಲಿ ರಾಹು ಇದ್ದು 4ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸರ್ಪದೋಷದ ಪ್ರಭಾವ ಜಾಸ್ತಿಯಾಗಿ ಇರೋದ್ರಿಂದ ವಿಶೇಷವಾಗಿ ನಾಗನಿಗೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಂಗಳವಾರ, ಷಷ್ಠಿ ಪಂಚಮಿಗಳೊಂದು ಅಥವಾ ಆಶ್ಲೇಷ ನಕ್ಷತ್ರ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳೊಂದು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಈ ಜಾತಕದಲ್ಲೂ ತಂದೆಯ ಸ್ಥಾನಕ್ಕೆ ರಾಹು ಇರೋದ್ರಿಂದ ಫ್ಯಾಮಿಲಿ ಸಮೇತ ಇವರ ತಂದೆ ತಾಯಿಗಳು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ಗುರುಬಲ ಇಲ್ಲದೆ ಇರೋದ್ರಿಂದ ನೆಕ್ಸ್ಟ್ ಮೇ ಕಳೆಯವರೆಗೂ ಈ ಮಗುವಿಗೆ ಗುರುಬಲ ಇರೋದಿಲ್ಲ. ವಿಷ್ಣುವಿನ ದೇವಸ್ಥಾನ ಅಥವಾ ಸಾಯಿಬಾಬಾ ಮಂದಿರ ಅಥವಾ ದತ್ತಾತ್ರೇಯರ ಕ್ಷೇತ್ರ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಈಗ ನಡೀತಾ ಇರ್ತಕ್ಕಂಥ ಟೈಮು ಮುಂದೆ ಮೇ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿನ ಆರೋಗ್ಯದಲ್ಲಿ ಏರುಪೇರು ಕಂಡುಬರುವ ಸಾಧ್ಯತೆಗಳಿರೋದ್ರಿಂದ ವಿಶೇಷವಾಗಿ ಆ ಸಂದರ್ಭದಲ್ಲಿ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಈಗಲೂ ಸಹ ಶನಿ ಭಗವಾನರ ದೃಷ್ಟಿ ಶತ್ರು ಸ್ಥಾನಕ್ಕೆ ಸಮಸಪ್ತಕ ದೃಷ್ಟಿ ಇರೋದ್ರಿಂದ, ಅಂದರೆ ಸಿಂಹ ರಾಶಿಯನ್ನು ನೋಡೋದ್ರಿಂದ ಶನಿ ಭಗವಾನರಿಗೂ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಅಂದರೆ ಶನಿವಾರಗಳಂದು ಕಟ್ಟಿಂಗ್ ಶೇವಿಂಗ್ ಈ ಮಗುವಿಗೆ ಅಂದರೆ ಕಟ್ಟಿಂಗ್ ಎಲ್ಲ ಮಾಡಿಸ್ಬಾರ್ದು. ಕಪ್ಪು ನೀಲಿ ವಸ್ತ್ರಗಳ ಧಾರಣೆ ಉತ್ತಮ ಅಲ್ಲ. ಶನಿದೇವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಬತ್ತಿ ಹಚ್ಚೋದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಉತ್ತಮ. ಸಾಧ್ಯ ಆದರೆ ಬನ್ನಿ ಪತ್ರೆ, ಬಿಲ್ವ ಪತ್ರೆಗಳನ್ನು ಅರ್ಪಣೆ ಮಾಡೋದ್ರಿಂದ ತುಂಬ ಉತ್ತಮವಾದಂಥ ಫಲಾಫಲಗಳು ಕಂಡುಬರ್ತವೆ. ಹಾಗೆ ಈ ಮಗುವಿಗೆ ಸಾಧ್ಯ ಆದರೆ ಶನಿ ಭಗವಾನರು ಸಿಂಹ ಲಗ್ನಕ್ಕೆ ಶತ್ರು ಆಗಿರೋದ್ರಿಂದ ಕಪ್ಪು ಎಳ್ಳಿನ ತುಲಾಭಾರ ಸೇವೆ ಮಾಡಿಸ್ಲಿಕ್ಕಾದರೆ ಇನ್ನೂ ಬಹಳ ಉತ್ತಮವಾಗಿ ಫಲಾಫಲಗಳು ಸಿಗ್ತವೆ. ಇಲ್ಲಿ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಕೊಳ್ಳಿ. ಜನ್ಮ ದಿನಾಂಕ 1 ಇರೋದ್ರಿಂದ ನೇರ ಸ್ವಭಾವ, ಸೂರ್ಯನ ಸಂಖ್ಯೆ, ನೇರ ವ್ಯಕ್ತಿತ್ವ, ಖಡಕ್ ಮಾತು, ಹಾಗೆ ಯಾರಿಗೂ ಹೆದರೋದಿಲ್ಲ, ಯಾರಿಗೂ ಸಲಾಂ ಹೊಡೆಯೋದಿಲ್ಲ, ಬೇರೆಯವರಿಗೆ ಹೆಲ್ಪ್ ಮಾಡ್ತಕ್ಕಂಥ ನೇಚರು ಈ ಜಾತಕದಲ್ಲಿ ಕಂಡು ಬರ್ತಾ ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.